ಹಿಂದೆ ಯಾರಿಗಲ್ಲ ಸಿಕ್ಕಿತ ರಾಮಾಯಣ ಕುಂಟರಾಮಣ್ಣ ಅವನು ಆಕ್ಟಿವ್ ಪಾಲಿಟೀಷಿಯನ್ ಆಲ್ಸೋ ಕುಂಟರಾಮಣ್ಣವರು ಆಕ್ಟಿವ್ ಪಾಲಿಟೀಷಿಯನ್ಸ್ ಇವರು ಪಾಲಿಟಿಕ್ಸ್ನಲ್ಲಿ ಇದ್ದೇಲಿಸ್ಟ್ ಅಲ್ಲಪ್ಪ ಆಕ್ಸಿಡೆಂಟ್ಗಳು ರಸ್ತಿನಲ್ಲಿ ನಾವು ರೋಡ್ ಸೇಫ್ಟಿ ಕಾನೂನುಗಳನ್ನು ಮಾಡಿದೀವಿ ಡ್ರೈವರ್ಗಳು ಅವರ ತಪ್ಪುಗಳಿಂದ ಆಕ್ಸಿಡೆಂಟ್ಗಳು ಸರ್ಕಾರ ಹೆಂಗೆ ಒಣಗಾರಿಕೆ ಮಾಡ್ತದೆ ಇದರಲ್ಲಿ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಮಾಡಿ ಸಿ ನಿನ್ನೆ ಲಾರಿ ಒಂದು ಕ್ಯಾಂಟರ ಆಕ್ಸಿಡೆಂಟಾಗಿ ಒಳಗಡೆ ನುಗ್ಗಿರೋದು ಪಾಪ ನಾನು ಅವರಿಗೆ ಸತ್ತವರಿಗೆ ಗೌರವ ಸೂಚಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅವರು ಕುಟುಂಬದ ಅವರು ಸಾವಿರ ದುಃಖ ಕೆಲಸ ನಾನು ಎಲ್ಲ ಕೃಷ್ಣ ಬೈರೇಗೌಡನಿಗೆ ಬೆಳಗ್ಗೆ ಹೋಗಿ ಅವನ್ನೆಲ್ಲ ಭೇಟಿ ಮಾಡಿ ಪರಿಹಾರ ಘೋಷಣೆ ಮಾಡುವಂತ ಹೇಳಿದ್ದೇನೆ ಕೃಷ್ಣ ಬೈರೇಗೌಡ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಅವ್ರಿಗೆ ಹೋಗೋಕೇಳಿದ್ದೆ ಅವರು ಹೋಗಿ ಮಾಡಿದ್ದಾರೆ ಐದು ಲಕ್ಷ ಮಾಡಿದ್ದಾರೆ ಬಟ್ ಬಿಜೆಪಿ ಹತ್ತು ಲಕ್ಷ ಆಗಬೇಕು ಅಂತ ಹೇಳಿ

ಅವ್ರನ್ನ ಸತ್ ಸತ್ತದವ್ರಿಗೆ ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಪರಿಹಾರ ಅಂತ ಅಲ್ಲ ಇದು ಸರ್ಕಾರ ಮೊದಲಿಂದ ಕೂಡ ಕೊಡ್ತಾ ಬಂದಿದೆ ಅವರ ಕುಟುಂಬ ವರ್ಗದವ್ರಿಗೆ ಅವರಿಗೆ ಸಾಂತ್ವನ ಹೇಳಲಿಕ್ಕೋಸ್ಕರವಾಗಿ ಈ ಥರದ್ದು ಮಾಡ್ತೀವಿ ಹಾಗಂತೇಳಿ ಸಾವಿಗೆ ಸಮಾನ ಅಂತ ಅಲ್ಲ ಬರಿ ಈಗ ಬಿ ಜೆ ಪಿ ಅಂತಲ್ಲ ಸರ್ ಎಲ್ಲರಲ್ಲಿ ಕೂಲಿ ಕಾರ್ಮಿಕರು ಮತ್ತೆ ಮನೆಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ರು ಹಾಗಾಗಿ ಸರ್ಕಾರ ಇರೋದನ್ನ ಪರಿಗಣಿಸ್ತಾ ಅಂತ ಬಿಜೆಪಿ ಜೆ ಸರ್ ಬಿಜೆಪಿ ಬಿ ಜೆ ಪಿ ವಿಚಾರ ಕೂಲಿ ಕಾರ್ಮಿಕರಿದ್ದರು ವಿದ್ಯಾರ್ಥಿಗಳಿದ್ರು ಅಂತ ಜಾಸ್ತಿ ಮಾಡ್ತಾರೆ ಈಗ ಸರ್ಕಾರ ಆಕ್ಸಿಡೆಂಟ್ ಆದವ್ರಿಗೆ ಐದು ಲಕ್ಷಗಳ್ಗೆ ಕೊಡ್ತೀವಿ ಗೊತ್ತಾಯ್ತಾ ಸತ್ತದವ್ರಿಗೆ ಆಕಸ್ಮಿಕವಾಗಿ ಸತ್ತದವ್ರಿಗೆ ಎರಡು ಲಕ್ಷ ಕೊಡ್ತೀವಿ ಇರುವ ಕೂಡ ಐದು ಲಕ್ಷ ರೂಪಾಯಿ ಅನೌನ್ಸ್ ಮಾಡಿದ್ರು ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಬಹುದು ಅಂತ ಸರ್ಕಾರ ಕೂಲಿ ಕಾರ್ಮಿಕರು ವಿದ್ಯಾರ್ಥಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಹೇಳಿದ ಮತ್ತೆ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳು ಜಾಸ್ತಿ ಇದ್ದಾರೆ ಎಲ್ಲ ಆರ್ಥಿಕವಾಗಿ ಹಿಂದೂಳಿದವರೇ ಅಂತಲೇನೇ ಕೊಡೋದು ಪ್ರಿಯಾರಾ ಸರ್ ಸ್ಪೆಷಲ್ ಕನ್ಸಿಡರೇಷನ್ ಆಗುತ್ತಾ ಅಂತ ಸರ್ಕಾರಕ್ಕೆ ಈಗ ಒಬ್ರುಗೂ ಕೊಡಕ್ಕೆ ಬರಲ್ಲ ಇದು ಇಟ್ಸ್ ನಾಟ್ ಎ ಕ್ವೆಶ್ಚನ್ ಆಫ್ ಒಬ್ಬರಿಗೆ ಕೊಡೋದು ಇನ್ನೊಬ್ರುಗೂ ಕೊಡದೇ ಇರೋಂತಂಗ ಎಲ್ಲರಿಗೂ ಈಕ್ವಲ ಆಗಿ ಕೊಡಬೇಕು ಯಾವಾಗ ಅಲ್ಲಿ ಗಲಾಟೆ ಆಯ್ತಿದ್ದ ಹೋಗ್ಲಿಲ್ಲ ಇವರು ಈಗೆಲ್ಲ ಗಲಾಟೆ ಎಲ್ಲ ಕಡಿಮೆ ಆದ ಮೇಲೆ ಹೋಗಿದ್ದಾರೆ ಯಾಕೆ ಹೋಗ್ಲಿಲ್ಲ ಅವರು ಇಷ್ಟು ಇಷ್ಟು ವರ್ಷ ಎರಡು ವರ್ಷದಿಂದ ಆಯ್ತಲ್ಲ ಎರಡು ವರ್ಷದಿಂದ ಯಾಕೆ ಹೋಗ್ಲಿಲ್ಲ ಸರ್ ಈಗ ಧರ್ಮಸ್ಥಳದ ಎಸ್ ಐ ಟಿ ತನಿಖೆ ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ ಹಾಗಾಗಿ ವಿಳಂಬ ಆಗ್ತಾ ಇಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಸರ್ಕಾರ

ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಒಂದು ನಾಡ ಹಬ್ಬ ಇಂಥದೇ ಧರ್ಮದವರು ಭಾಗವಹಿಸಬೇಕು ಇಂಥ ಧರ್ಮದವ್ರು ಭಾಗವಹಿಸಬಾರ್ದು ಅಂತ ಇಲ್ಲ ಈ ಹಬ್ಬದಲ್ಲಿ ಇದು ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಹಬ್ಬ ಈ ಹಬ್ಬದಲ್ಲಿ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಭಾಗವಹಿಸ್ಬೇಕು ಬಿಜೆಪಿ ಮೇಲೆ ಬ್ಯಾಕ್ ಟು ಬ್ಯಾಕ್ ಎಫ್ ಐ ಮೂರು ದಿನದಲ್ಲೂ ಕೂಡ ಆಗ್ತಾ ಇರೋದು ಸಿಟಿ ರವಿ ಇರ್ಬೋದು ಯತ್ನಾಳ್ ಇರ್ಬೋದು ಎಲ್ಲರ ಮೇಲೂ ಆಗ್ತಾ ಇದಾವೆ ಇದು ರಾಜಕಾರಣ ಅನ್ನುವಂಥದ್ದು ರಾಜಕಾರಣ ಮಾಡಕ್ ಹೋಗೋದಿಲ್ಲ ಅವರು ಬಾಯಿಗೆ ಬಂದಾಗ ಮಾತಾಡಿದ್ರೆ ಕ್ರಿಮಿನಲ್ ಪ್ರಚೋದಕಾರಿ ಭಾಷಣ ಪ್ರಚೋದನಾಕಾರಿಯಾದಂಥ ಭಾಷಣ ಮಾಡಿದ್ರೆ ಏನು ಮಾಡಬೇಕಾಗುತ್ತೆ ಸಿ ನೆಮ್ಮದಿ ಶಾಂತಿಯನ್ನು

ಇದು ಪರ ನಾನು ಹಿಂದೂ ಅಲ್ವ ನಾನು ನಾನು ಹಿಂದೂನೆ ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾವೆ ಈಶ್ವರ ವಿಷ್ಣು ಎರಡು ದೇವ್ರುಗಳಿದ್ದಾವೆ ಗೊತ್ತಾ ನಿನಗೆ ಸಿದ್ಧ ಅಂದರೆ ಈಶ್ವರ ರಾಮ ಅಂದರೆ ವಿಷ್ಣು ಎರಡು ಹೆಸರುಗಳಿದ್ದಾವೆ ಎರಡು ದೇವರುಗಳಿದ್ದಾವೆ

ಬಿಜೆಪಿ ಈಗ ಬಿ ಜೆ ಪಿ ಪ್ರೈಮ್ ಮಿನಿಸ್ಟರ್ ಯಾರು ಹಾಂ ದೇಶದ ಪ್ರೈಮ್ ಮಿನಿಸ್ಟರ್ ಯಾರು ಮೋದಿ ಇಲ್ಲ ಹೇಳಬೇಕು ಅವರು ಪೊಲೀಸ್ನವ್ರು ಕ್ರಮ ತಗೊಳ್ತಾರೆ ಅದ್ರ ಬಗ್ಗೆ ನಾನು ಹೇಳೋಕೆ ಹೋಗಲ್ಲ ಅವರು ಶಾಂತಿ ಭಂಗ ತರ್ತಕ್ಕಂಥ ಕೆಲಸ ಮಾಡಿದ್ರೆ ಪೊಲೀಸ್ನವ್ರು ಕ್ರಮ ತಗತಿಯಲ್ಲಿ ಹೊಸ ಅವರು ಬಿಜೆಪಿಯವ್ರು ಮಾಡ್ತಾರೆ ಕೇಂದ್ರ ಸರ್ಕಾರ ಜಾತಿ ಗಣತಿ ಅದೇನ್ ಮಾಡ್ತಾರೆ ಯಾರು ಕನ್ವರ್ಟ್ ಆಗಿದ್ರೆ ಆ ಜಾತಿ ರೀ ಈಗ ನಾನು ಹಿಂದೂ ಇಂದ ಮುಸಲ್ಮಾನಕ್ಕೆ ಕರ್ನೋಟ ಆಗಿದ್ದೀನಿ ಅಂತ ಇಟ್ಕೋಣ ನಾನು ಆಗಲ್ಲ ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ ನೀವು ಆಗಿದ್ದೀರಿ ಅಂತ ಕ್ರಿಶ್ಚಿಯಾಗಿ ಹೇಳ್ತಾ ಇರೋ ಗೊತ್ತಾಯ್ತಾ ಹಾಗಾದರೆ ನಾನು ಮುಂದೆ ಕ್ರಿಶ್ಚಿಯಾನಿಟಿ ಅಲ್ವಾ ಕ್ರಿಶ್ಚಿಯನ್ ಅಲ್ವಾ ಹಾಂ ಹಂಗೆ ಈಗ ನಾವು ಕನ್ವರ್ಷನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೆಲವರು ವ್ಯವಸ್ಥೆಯ ಪರಿಣಾಮವಾಗಿ ಕನ್ವರ್ಷನ್ ಆಗಿಬಿಡ್ತಾರೆ ನಮ್ಮ ದೇಶ ನಮ್ಮ ಸಮಾಜದಲ್ಲಿ ಹಿಂದೂ ಸಮಾಜದಲ್ಲಿ ಎಲ್ಲರೂ ಸಮಾನತೆ ಇದ್ದಿದ್ರೆ ಯಾಕೆ ಕನ್ವರ್ಷನ್ ಆಗ್ತಾರೆ ಸಮಾನ ಈಕ್ವಲ್ ಆಪರ್ಚುನಿಟೀಸ್ ಇದ್ದರೆ ಸಮಾನತೆ ಇದ್ದರೆ ಯಾಕೆ ಅಸ್ಪೃಶ್ಯತೆ ಯಾಕೆ ಬಂತು ನಾವು ಉಂಟಾಗದ್ವಾಸ್ಲಿಂ ಕ್ರಿಶ್ಚಿಯನ್ ಯಾರು ನಾನು ಎಲ್ಲೇ ಇರಲಪ್ಪ ಮುಸಲ್ಮಾನ್ ಧರ್ಮದಲ್ಲಾರು ಇರಲಿ ಕ್ರಿಶ್ಚಿಯನ್ ಧರ್ಮದಲ್ಲಾರು ಇರಲಿ ಇಲ್ಲಿದ್ರೆ ಈಗ ನಾ ನಾವು ಯಾರು ಕೂಡ ಅಥವಾ ಬಿಜೆಪಿಯವರು ಯಾರು ಕೂಡ ಕನ್ವರ್ಷನ್ ಆಗಿ ಅಂತ ಹೇಳಿಲ್ಲ ಅಲ್ವಾ ಕನ್ವರ್ಷನ್ ಆಗಿರ್ತಾರೆ ಇಟ್ ಈಸ್ ದೇರ್ ರೈಟ್ ಅಲ್ವಾ ಕನ್ವರ್ಷನ್ ಆಗೋದು ಅವರು ರೈಟ್ ಸಿಹಿ ಅವರು ವಿರೋಧ ಪಕ್ಷದವರು ಒತ್ತಡ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ